ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಒಂದು Chevrolet Tavera ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು.
ಹಲೋ. ಹಾಂ, ಹೇಳಿ ಸರ್.
ಎಷ್ಟು ಮಾಡಲ್ ಇದು?
ಸರ್, ಫೋರ್ಟೀನ್, ಹದಿನಾಲ್ಕು.
ಓನರ್ ಎಷ್ಟಾಗಿದ್ದಾರೆ?
ಓನರು ಮೂರನೇ ಪಾರ್ಟಿ ಆಗಿದ್ರೆ ತಗೊಳ ನಾಲ್ಕು ತಗೊಂಡು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಹ್ಞೂ ಸರ್, ರನ್ನಿಂಗ್ ಐತೆ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಇಲ್ಲ ಸರ್, ಏನಿಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್?
ಗಾಡಿ ರನ್ನಿಂಗ್ ಕೊಟ್ಟಿರೋದು?
ಒಂದು ಹತ್ತ ಒಂದೇ ಒಂದೇನೋ ಹೊಡೆಯೋದು. ಒಂದು ಹತ್ತ.
ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹ್ಞೂ, ಗುಡ್ ಕಂಡಿ ಗುಡ್ ಕಂಡೀಷನ್.
ಹ್ಞೂ, ಫೀಚರ್ಸ್ ಏನು ಮಾಡ್ತಾನೆ ಇಂಟೀರಿಯರ್ ಗಾಡಿದು?
ಸರ್, ಮಾಮೂಲಿ ಸೆಟ್ಟೆಲ್ಲ ಐತೆ, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಐತೆ.
ಹೌದಾ?
ಹಾಂ.
ಪವರ್ ವಿಂಡೋ, ಪವರ್ ಸ್ಟೀರಿಂಗ್ ಇದು ಬರ್ತದಾ?
ಎಲ್ಲ ಐತೆ ಸರ್.
ಹೌದಾ? Power window, power steering.
A C, power steering, power window ಎಲ್ಲ ಐತೆ.
ಹಾಂ. ಎಷ್ಟು ಸೀಟರ್ ಅಣ್ಣ ವೆಹಿಕಲ್ ಇದು?
ಸರ್, ಸೆವೆನ್ ಪ್ಲಸ್ ಅನ್ನು.
ಎಷ್ಟು? ಏಯ್ಟ್ ಸೀಟರಾ?
ಹೌದು.
ಎಲ್ಲೋ ಬೋರ್ಡ್ ಇದು?
ಹೌದು ಸರ್, ಇಲ್ಲ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಐತೆ ಸರ್.
ಟೈರ್ ಎಷ್ಟು ಪರ್ಸೆಂಟ್ ಇದೆ ಅಂದರೆ?
ಹೊಸ ಟೈರ್ ಸರ್, ಅಪ್ಪ ನಾಲ್ಕು.
ಹೊಸ ಟೈರ್ ಹಾಕ್ಸಿದ್ದೀರಾ?
ಹಂಡ್ರೆಡ್ ಪರ್ಸೆಂಟ್ ಸರ್.
ವೆಹಿಕಲ್ ಏನು ಆಕ್ಸಿಡೆಂಟ್, ರೀಪೇಂಟಿಂಗ್ ಏನಾಗುತ್ತೆ?
ಏನೊಂದು ಗೆರೆ ಬಿದ್ದಿಲ್ಲ ಸರ್ ಗಾಡಿ.
ಡೆಂಟು ಕ್ರ್ಯಾಚಸ್ ಇಲ್ಲ ಅಲ್ಲ ಗಾಡಿಯಲ್ಲಿ?
ಇಲ್ಲ ಸರ್, ಏನಿಲ್ಲ.
ಹತ್ರ ಏನಿಲ್ಲ?
ಏನಿಲ್ಲ ಸರ್.
ಸೊ ಲೊಕೇಶನ್ ಬರ್ತದೆ ವೆಹಿಕಲ್?
ಸರ್, ಹುಣಸೂರು.
ಮೈಸೂರು ಹುಣಸೂರಾ?
ಹೌದು.
ಮೈಸೂರು ಹುಣಸೂರು, ಓಕೆ. ಎಷ್ಟು ಹೇಳ್ತಿದ್ರಿ ಗಾಡಿಗೆ ರೇಟು?
ಸರ್, ಆ ಗಾಡಿಗೆ ಒಂದು ನಾಲ್ಕು ಮೂವತ್ತು ಹೇಳ್ತೀವಿ, ಬಂದು ಒಂಚೂರು ಹೆಚ್ಚು ಕಮ್ಮಿ ಕೊಡ್ತೀವಿ.
ಎಷ್ಟು ಹೇಳ್ತಿದ್ದೀರಾ?
ನಾಲ್ ನಾಲ್ಕು ಲಕ್ಷ ಮೂವತ್ತು ಸಾವಿರ.
ನಾಲ್ಕು ಮೂವತ್ತು ಹೇಳ್ತೀರಾ. ಮಾಡಲ್ ಎಷ್ಟಿದು?
ಫೋರ್ಟೀನ್.
ಫೋರ್ಟೀನ್ ಮಾಡಲ್. ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್, ಬಂದರೆ ಒಂದು ಹತ್ತು ಆ ಕಡೆ ಈ ಕಡೆ ಒಂಚೂರು ಹೆಚ್ಚು ಕಮ್ಮಿ ಕೊಡ ಕೊಡ್ತೀವಿ ಸರ್.
ಆ ಕಡೆ ಈ ಕಡೆ ಹೆಚ್ಚು ಮಾಡ್ಕೊಡ್ತೀರಾ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, thank you.
ನಿನ್ನೆ ಬಂದಿದ್ದೀರಾ?